ಪೂರ್ತಿಯಾಗಿ ನೋಡಿ, SUBSCRIBE ಮಾಡಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಗುರುವಾರದ ಸಾಯಂಕಾಲದ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾವು ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷ್ನಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಅಂದರೆ ಕಾಮನ್ನಾಗಿ, ಸಾಮಾನ್ಯವಾಗಿ ಈ ಶಬ್ದಗಳನ್ನು ಈ ಶಬ್ದಗಳನ್ನ ನಾವು ದಿನಾಲೂ ಉಪಯೋಗ ಮಾಡ್ತಾ ಇರ್ತೀವಿ ಹೇಳ್ತಾ ಇದ್ದೀನಿ. ಹಾಗೆ ಹೇಳುತ್ತಾ ಇವತ್ತಿನ ಮೊದಲನೇ word two double six nine cap, C A P cap. Cap ಅಂದರೆ ಟೊಪ್ಪಿಗೆ. Two seven seven zero notebook, spelling ನೋಡಿ, N O T E note, B double O K book. Notebook ಅಂತ ಒಟ್ಟಾಗಿ ಹೇಳಿದರೆ ಬರೆಯುವ ಪುಸ್ತಕ ಅಂತ ಆಗುತ್ತೆ. Two six seven one orange, spelling ನೋಡಿ, O R A N G E orange ಅಂದರೆ ಕಿತ್ತಳೆ ಹಣ್ಣು ಅಂತಾಗುತ್ತೆ. Two six seven two reading book, R E A D I N G reading, B O K book. Reading book ಅಂತ ಹೇಳಿದಾಗ ಅದು ಕನ್ನಡದಲ್ಲಿ ಓದುವ ಪುಸ್ತಕ ಅಂತ ಆಗುತ್ತೆ. ನಂತರ two six seven three humble, H U M B L E humble ಅಂದರೆ ನಮ್ರತೆ ಅಥವಾ ವಿನಯ ಅಂತಾಗುತ್ತೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಆರುನೂರ ಎಪ್ಪತ್ತ್ಮೂರು ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥಗಳು ಹೇಳಿದ್ದೀನಿ ಮತ್ತು ಅವುಗಳ ಸ್ಪೆಲ್ಲಿಂಗ್ ಕೂಡ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವಾಗಲೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ನೋಡ್ತಾ ಇದ್ದೀರಾ. ನನಗೆ ಯೂಟ್ಯೂಬ್ ಹೇಳ್ತಾ ಇದೆ, ಅದ್ರ ಪ್ರಕಾರ ಡಿಸೆಂಬರ್ ಹದಿನೆಂಟರಿಂದ ಡಿಸೆಂಬರ್ ಇಪ್ಪತ್ತ್ನಾಲ್ಕರವರೆಗೂ ನೋಡಿದರೆ ವಯಸ್ಸಿದೆ. ವಯಸ್ಸಿನ ಪ್ರಕಾರ ಹದಿನೆಂಟರಿಂದ ಇಪ್ಪತ್ತ್ನಾಲ್ಕು ವರ್ಷದವರು ಏಳು ಪರ್ಸೆಂಟು ನೋಡಿದ್ದೀರ, SUBSCRIBE ಮಾಡಿಲ್ಲ. ಹಾಗೆ ಇಪ್ಪತ್ತೈದು ವಯಸ್ಸಿಂದ ಮೂವತ್ತ್ನಾಲ್ಕು ವಯಸ್ಸಿನವರೆಗೂ ನಲವತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ನೋಡಿದ್ರೆ SUBSCRIBE ಮಾಡಿಲ್ಲ. ಹಾಗೆ ಮೂವತ್ತೈದರಿಂದ ಮೂವತ್ತೈದನೇ ವಯಸ್ಸಿಂದ ಅರವತ್ತ್ನಾಲ್ಕನೇ ವಯಸ್ಸಿನವರೆಗೂ ನಲವತ್ತಾರು ಪರ್ಸೆಂಟೇಜ್ ನೋಡಿದ್ದೀರ. ತುಂಬ ಜನ ನೋಡಿದರೆ ಹೆಮ್ಮೆ ಆಗುತ್ತೆ. ಆದರೆ ನೀವು ನನಗೆ ಸಹಾಯ ಮಾಡಲಿಕ್ಕೆ ವಿಚಾರ ಮಾಡ್ತಾಯಿಲ್ಲ, ಅಂದರೆ ನನಗೆ ನಮ್ಮ ಚಾನಲ್ಗೆ SUBSCRIBE ಮಾಡ್ತಾಯಿಲ್ಲ. ಆ ದುಃಖದಿಂದ ಇವಾಗಿನ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ಹಾಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ತಿಳ್ಕೊತೀರಾ. ಹಾಗೆ ಮಾಡಿದರೆ ಬುದ್ಧಿವಂತರಾಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see soon.